ಬೇಡವಾ? ನೋಡು. ಹಿಡ್ಕೊಳಪ್ಪಾಜಿ
ಅಪ್ಪು ಹಿಡ್ಕ, ಕೇಕ್ ಹಿಡ್ಕ.
ಹ್ಮ್.
ನೋಡು, ಸಾಕು. ಅಲ್ಲಿ ನಿಂತ್ಕೊಳಕ್ ಜಾಗ ಬೇಕು ಸಾಕ.
Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಏನು ಅಂತ ನಾನು ಆಮೇಲೆ ಹೇಳ್ತೀನಿ. ತುಂಬ ಸ್ಪೆಷಲ್ ಇದೆ ಇವತ್ತಿಂದೆ. ದೊಡ್ಡಮ್ಮ ಇದ್ದಾರೆ. ಬೆಳಿಗ್ಗೆ ಟಿಫನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವರೆಕಾಳು.
ಮನೇಲಿ ಅವರೆಕಾಳಿತ್ತು, ಹಾಗಾಗಿ ನಾನು ಅವರೆಕಾಳು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಿಸಿ ಬಿಸಿ ಅವರೆಕಾಳು ಉಪ್ಪಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ತುಂಬ ದಿನ ಆಯಿತು ತಿಂದ್ಬಿಟ್ಟು. ಆದಷ್ಟು ನಮ್ಮ ಮನೇಲಿ ಉಪ್ಪಿಟ್ಟು ಮಾಡಲ್ಲ. ಇವತ್ತು ದೊಡ್ಡಮ್ಮನಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ದೊಡ್ಡಮ್ಮ ಇಬ್ಬರು ಇರೋದು ಮನೇಲಿ, ಇನ್ನೆಲ್ಲ ಸಂಜೆ ಬರ್ತಾರೆ. ಹಾಗಾಗಿ ಇಬ್ಬರಿಗೆ ಮಾಡ್ಕೊಳ್ತಾ ಇದ್ದೆ. ಟೈಮ್ ಆಗಲೇ ಒಂಬತ್ತುವರೆ ಆಗಿಬಿಟ್ಟಿತ್ತು.
ತಿನ್ನು, ಹೇಗೈತೆ ಅಂತ ನೋಡಿ ಹೇಳು. ಚೆನ್ನಾಯ್ತಾ? ನಿಜನಾ?
ನಾನು ಕೂಡ ತಿಂಡಿ ಮುಗಿಸ್ಕೊಂಡು ಕೆಲಸನೂ ಕೂಡ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟೆ. ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಮಾಡ್ಕೊತಿದ್ದೆ. ಏನಕ್ಕೆ ಡೆಕೋರೇಷನ್ ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ನಾವು ಮದುವೆಯಾಗಿ ಎರಡು ವರ್ಷ ಆಯಿತು. ಹಾಗಾಗಿ ಸ್ವಲ್ಪ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ವಿ. ದೊಡ್ಡಮ್ಮರೆಲ್ಲರೂ ಬಂದಿದ್ದರು, ಅದಕ್ಕೋಸ್ಕರ ಅಂತಲೇ ಬಂದಿದ್ದರು. ಯಾಕೆ ಅಂತಂದರೆ ನಮ್ಮ ಮನೇಲಿ ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡಿದ್ರು ಎಲ್ಲರೂ ಬರ್ತಾರೆ, ಅದೊಂದು ಖುಷಿ ಆಗುತ್ತೆ. ಇದೇನಪ್ಪ ಇವ್ರ ಆ್ಯನಿವರ್ಸರಿಗೆ ಇವರೇ ಡೆಕೋರೇಷನ್ ಮಾಡ್ಕೊಂಡು ಇವರೇ ಇದು ಮಾಡ್ತಿದ್ದಾರೆ ಅಂತ ನಿಮಗೆ ಅನಿಸ್ಬೋದು. ಆದರೆ ನಮ್ಮ ಖುಷಿನ ನಾವೇ ತಂದ್ಕೊಳ್ಬೇಕಾಗತ್ತೆ, ಬೇರೆ ಯಾರೂ ತಂದ್ಕೊಡಲ್ಲ. ನಮ್ಮ ಮನೇಲಿ ನಾವು ನಾಲ್ಕೇ ಜನ ಇರೋದ್ರಿಂದ ಅವರೆಲ್ಲ ಕೆಲ್ಸಕ್ಕೆ ಹೋಗಬೇಕು, ನಾವೇ ಮನೇಲಿರಬೇಕು. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ ಖುಷಿ ಪಡಿಸ್ಬೇಕು ಅನ್ನೋದೇ ನನ್ನ ಆಸೆ. ಯಾಕೆಂದರೆ ಎಲ್ಲರೂ ಬರ್ತಾರೆ, ಅವ್ರಿಗೆ ಅವ್ರ ಮುಂದೆ ಒಂದು ಖುಷಿ ಇದ್ದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ತಾಯಿದ್ದೀನಿ ನಾನು. ನನಗಂತೂ ತುಂಬ ಇಷ್ಟ ಈ ಥರ ಡೆಕೋರೇಷನ್ ಮಾಡಬೇಕು, ಒಂಥರ ಇದು ಮಾಡಬೇಕು ಅಂತೇಳಿ. ಇದು ಫೈನಲ್ಲಾಗಿ ಡೆಕೋರೇಷನ್ ಹೀಗಿದೆ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಫೈನಲಿ ಡೆಕೋರೇಷನ್ ಈ ಥರ ಇತ್ತು. ನಾನು ಸೋಫಾ ಈ ಥರ ಅದನ್ನೆಲ್ಲ ಈ ಕಡೆ ತೆಗೆದ್ಬಿಟ್ಟು ಅದನ್ನ ಸರಿಸ್ಬಿಟ್ಟೆ. ಬಲೂನ್ದು ರೋಲ್ ಇದೆಯಲ್ಲ ಅದನ್ನ ಹಿಂದಕ್ಕೆ ಸರಿಸ್ಬಿಟ್ಟೆ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಕೈಲಿ ಎಷ್ಟಾಯಿತೋ ಅಷ್ಟನ್ನು ಮಾಡಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರೇ ಬಂದುಬಿಟ್ರು, ನನಗೆ ಸರ್ಪ್ರೈಸ್ ಆಗಿಬಿಡ್ತು.
ಅವರು ಕೂಡ ಬಂದ್ಬಿಟ್ಟು ಆ ಬಲೂನ್ಸ್ ಮುಂದೆ ಇದೆಯಲ್ಲ ಅದನ್ನೆಲ್ಲ ಇಟ್ಕೊಟ್ರು. ಹಾಗೆ ಲೈಟಿಂಗ್ಸ್ ನಾನು ಹಾಕಿರಲಿಲ್ಲ, ಬೇಡ ಬಲೂನ್ ಒಡೆದೋಗುತ್ತೆ ಅಂಥೇಳಿ. ಅವರು ಕೂಡ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಏನೂ ಆಗಲ್ಲ ಅಂಥೇಳಿ. ನನಗೊಂಥರ ಖುಷಿ ಆಯಿತು. ಯಾಕೆ ಅಂತಂದರೆ ಇಬ್ಬರು ಸೆಲೆಬ್ರೇಷನ್ ಮಾಡ್ಕೊಳ್ಳೋದ್ರಲ್ಲೂ ಒಂದು ಖುಷಿ ಇದೆ. ಯಾಕೆಂದರೆ ನಾನು ಒಬ್ಬಳೇ ಮಾಡಬೇಕಿತ್ತಲ್ವ, ಈಗ ಅವರು ಮಾಡಿಕೊಂಡು ಎಲ್ಲರ ಮುಂದೆ ಕೇಕ್ ಕಟ್ ಮಾಡೋದು ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ. ಇನ್ನು ಕೇಕ್ ನೋಡೋದಾದರೆ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಹೇಳಿದ ರೀತಿಯೇ ಮಾಡಿಕೊಟ್ಟಿದ್ರು. ಅದು ನಾವು ಯಾವಾಗಲೂ ಒಬ್ಬರ ಹತ್ರನೇ ಹೋಗೋದು, ಅದು ಬೇಕ್ರಿಲಿ. ಆಲ್ಮೋಸ್ಟ್ ನಾವು ಏನೇ ತೊಗೊಳೋದಿದ್ರು ಅಲ್ಲೇ, ನಾವು ಅಲ್ಲೇ ಕೇಕ್ನಾಗಲೇ ಆರ್ಡ್ರ್ ಕೊಟ್ಟಿದ್ದು. ನಾನು ಹೇಗೆ ಹೇಳಿದ್ನೋ ಪಾಪ ಅವ್ರು ಅದೇ ಥರನೇ ಅಷ್ಟು ನೀಟಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಅವ್ರಿಗೂ ಕೂಡ thanks ಅಂತ ಹೇಳ್ತೀನಿ. ನನಗೆ ಒಂದು ಬರ್ಡೇ ಆಗಲಿ ಆ್ಯನಿವರ್ಸರಿ ಆಗಲಿ ನನ್ನ ಮನಸ್ಸಲ್ಲಿ ಈ ಥರನೇ ಮಾಡಬೇಕು ಅಂತ ಇರುತ್ತೆ. ಚಿಕ್ಕದಾಗಾದರೂ ಈ ಥರನೇ ಮಾಡಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನು ಈ ಥರ ಮಾಡಿದ್ದೆ. ನೀವು ಕೇಕ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂಥೇಳಿ. ಕೇಕ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ನನಗಂತೂ ಈ ಥರ ಸಿಂಪಲ್ಲಾಗಿರಬೇಕು, ತುಂಬ ಗ್ರ್ಯಾಂಡಾಗಿರ್ಬಾರ್ದು. ಹಾಗಾಗಿ ಈ ಥರ ಸೆಲೆಕ್ಷನ್ ಮಾಡಿ ಈ ಥರ ಮಾಡಿದ್ವಿ ನಾವು. ಇನ್ನು ನಮ್ಮ ಮನೆಯವರಂತೂ ಬಂದರು ಅಂದ್ರೇ ಕಾಮಿಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಎಲ್ಲರೂ ನಕ್ಕು ನಕ್ಕು ಸಾಕಾಗೋದ್ರು, ಕಾಮಿಡಿ ಮಾಡಿಕೊಂಡು ನಿಂತ್ಕೊಂಡಿದ್ರು. ಇನ್ನೇನು ಟೈಮ್ ಆಯ್ತಲ್ವ ಅಂತೇಳ್ಬಿಟ್ಟು ನಾವು ಕೂಡ ಕೇಕ್ ಕಟ್ ಮಾಡೋಕ್ಕೆ ರೆಡಿ ಆದ್ವಿ. ಕೇಕ್ ಕಟ್ಟಿಂಗು ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ಮುಗಿಸ್ಕೊಂಡು ಚಿಕ್ಕದಾಗಿ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಣ ಅಂತೇಳಿ ಊಟ ಕೂತ್ವಿ. ನಾವು ಊಟ ಮಾಡುವಾಗಲೇ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗಿತ್ತು. ದೊಡ್ಡಮ್ಮ ಅವರೆಲ್ಲ ಫಸ್ಟ್ ಊಟಕ್ಕೆ ಹಾಕ್ಕೊಟ್ಬಿಟ್ರು ಅಮ್ಮ.
ನಾವಿವತ್ತು ನಾನ್ ವೆಜ್ ಮಾಡಿರಲಿಲ್ಲ, ವೆಜ್ ಮಾಡಿದ್ದೆ. ಯಾಕೆಂದರೆ ಆಕಾಶ ಶಬರಿಮಲೆಗೆ ಹೋಗಿ ಬಂದಿದ್ದ, ಇನ್ನೊಂದೆರಡು ದಿನ ಕಳೀಲಿ ಅಂತೇಳಿ ಸುಮ್ಮನೆ ಆಗಿದ್ವಿ. ದೊಡ್ಡಮ್ಮ ಹಾಗೆ ನಾವು ಕುತ್ಕೊಂಡಿದ್ವಲ್ಲ, ಅವರೆಲ್ಲರನ್ನೂ ಈ ಥರ ಮಾತಾಡ್ತಾರೆ ಅಂತೇಳಿ ಫನ್ನಿಯಾಗಿ ಆ ಥರ ಆ್ಯಕ್ಟ್ ಮಾಡಿ ತೋರಿಸ್ತಾಯಿದ್ರು. ನಮಗಂತೂ ಫುಲ್ಲು ಖುಷಿ ಅಂದರೆ ಖುಷಿ. ಅವತ್ತು ಅಷ್ಟು ಎಂಜಾಯ್ ಮಾಡಿದ್ದೀವಿ. ಅಷ್ಟ ತನಕ ಕೂತ್ಕೊಂಡು ಎಂಜಾಯ್ ಮಾಡಿದ್ವಲ್ಲ, ಅದೇ ಒಂದು ದೊಡ್ಡ ಖುಷಿ. ಮತ್ತು ಆ ಟೈಮ್ ಸಿಗಲ್ಲ. ಹಾಗೆ ಸ್ವಲ್ಪ ಎಲ್ಲ ಕೂತ್ಕೊಂಡು ಮಾತಾಡಿಬಿಟ್ಟು ನಮ್ಮ ಮನೆಯವರು ಕೂಡ ಹಾಗೆ ಮಲಗಿದ್ರಲ್ವ, ನಾನು ಒಂದೆರಡು ವೀಡಿಯೋಸು ಹಾಗೆ ಫೋಟೋಸ್ ಎಲ್ಲ ತಕ್ಕೊಂಡೆ. ಮತ್ತು ಟೈಮ್ ಸಿಗಲ್ಲ, ಅವ್ರು ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತಾರೆ, ನನಗೂ ಫ್ರೀ ಆಗಲ್ಲ. ಹಾಗಾಗಿ ಈಗ ರೆಡಿಯಾಗಿದ್ದೀವಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ರೆಡಿಯಾಗಿ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತೇಳಿ ನಾನು ಮೊದಲೇ ಅಂದ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ರೀಲ್ಸು ಹಾಗೆ ಫೋಟೋಸ್ ಎಲ್ಲ ತಕ್ಕೊಂಡೆ. ಯಾಕೋ ಇವತ್ತು ನಿದ್ದೆನೇ ಬರ್ತಾ ಇರಲಿಲ್ಲ. ಎರಡು ಗಂಟೆ ಆಗಿತ್ತು ಅಂದರೂ ನಿದ್ದೆ ಬರ್ತಾ ಇರಲಿಲ್ಲ. ಹಾಗಾಗಿ ನಾನು, ಆಕಾಶ ಮತ್ತು ದೊಡ್ಡಮ್ಮ, ಅಮ್ಮ ಮಾತಾಡ್ಕೊಂಡು ಕೂತಿದ್ವಿ. ಅಮ್ಮ ಮತ್ತೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಹೋಗು ಅಂಥೇಳಿ ದೊಡ್ಡಮ್ಮ ಬೈತಾಯಿದ್ರು ಅಮ್ಮನಿಗೆ. ನಾನು ಸುಮ್ಮನೆ ನೋಡ್ಕೊಂಡು ಕೂತಿದ್ದೆ, ಯಾಕೋ ನಿದ್ದೆ ಬರ್ತಿರ್ಲಿಲ್ವ. ಹಾಗಾಗಿ ಇವತ್ತಿನ ವ್ಲಾಗು ಹೀಗಿತ್ತು. ನನಗಂತೂ ತುಂಬ ಇಷ್ಟವಾದ ದಿನ ಅಂತ ಹೇಳ್ಬೋದು. ನಾವು ಮದುವೆಯಾಗಿ ಎರಡು ವರ್ಷ ಆಯಿತು, ಹೇಗಾಯಿತು ಅನ್ನೋದೇ ಗೊತ್ತಾಗಿಲ್ಲ. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.